ಇಲ್ಲಿ ನೋವಾದಂತ ವಿಷಯ ಏನು ಅಂದ್ರೆ ಇಡೀ ನಮ್ಮ ತಾಲೂಕಲ್ಲಿ ಇರುವಂತ ಕಾರಣಕ್ಕೆ ಇವತ್ತು ನಮ್ಗೆ ತುಂಬಾ ದಿನ ನಮಗೋಸ್ಕರ ಕಷ್ಟಪಟ್ಟು ರಕ್ತ ಸುರಿದು ನಮ್ಮ ಹಕ್ಕುಗಳನ್ನು ಪಡೆದುಕೊಟ್ಟಂತ ಅವ್ರಿಗೆ ಒಂದು ದಿನ ಸಹ ನಾವು ಸಮರ್ಪಣೆ ಮಾಡುವಂತ ದಿನ ಇವತ್ತು ಆದ್ರೆ ಇಡೀ ತಾಲೂಕಿಗೆ ನಾವು ಎಲ್ರಿಗೂ ಮಾಹಿತಿ ಕೊಟ್ಟಿದ್ದೀವಿ ಹಾಗೇನೆ ಎಲ್ರು ಬರ್ಬೇಕು ಅಂತ ಹೇಳಿದ್ವಿ ಆದ್ರೆ ಯಾರು ಬಂದಿಲ್ಲ ಅದೇ ನಾವು ಯಾವ್ದಾದ್ರು ಒಂದು ಕಿಟ್ಗಳು ಕೊಡ್ತೀವಿ ಬೇರೆ ಯಾವ್ದಾದ್ರು ಒಂದು ಸೌಲಭ್ಯತೆಗಳು ಕೊಡ್ತೀವಿ ಅಂದ್ರೆ ಮಾತ್ರ ಮುಗಿದು ಬಳ್ತಾರೆ ನಮ್ ಕಾರ್ಮಿಕರು ನಮ್ ಕಾರ್ಮಿಕರು ಯಾವ ತರ ಅಂದ್ರೆ ಯಾವ ಮಟ್ಟಕ್ಕೆ ಇವತ್ತಿನ ದಿನ ಅಂದ್ರೆ ನಮ್ಗೆ ಸೌಲಭ್ಯತೆಗಳು ಬೇಕು ಹಕ್ಕು ಪಡೆಯೋ ಹೋರಾಟಗಳು ಬೇಕಾಗಿಲ್ಲ ಹೋರಾಟದಿಂದ ಬರುವಂತದ್ದೇ ನಮ್ಮ ಸೌಲಭ್ಯತೆಗಳು ಅದು ನಮ್ಮ ಕಾರ್ಮಿಕರಿಗೆ ಅರ್ಥ ಆಗಲ್ಲ ನಮ್ಮ ಮಕ್ಕಳು ಓದ್ತಾ ಇದಾರೆ ಯಾವತ್ತಾದ್ರು ಒಂದು ದಿವಸ ಶಾಲೆಯಲ್ಲಿ ಹೋಗಿ ಆ ಮಕ್ಕಳು ಓದ್ತಾ ಇದಾರ ಇಲ್ಲ ಏನ್ ನಡೀತಾ ಇದೆ ಹ ತಿಳಿಯಲ್ಲ ತಿಳ್ಕೊಳೋದು ಇಲ್ಲ ನಮಗ್ ಅದು ಬೇಕಾಗೂ ಇಲ್ಲ ಎಸ್ ಎಲ್ ಸಿ ನಾನು ಮೊನ್ನೆ ಕಂಡಂಗೆ ಎಸ್ ಎಲ್ ಸಿ ಗೆ ಒಬ್ಬ ಹುಡುಗ ಎಕ್ಸಾಮ್ ಅಟೆಂಡ್ ಆಗಿಲ್ಲ ಆ ಮಾ ತಂದೆ ತಾಯಿ ಕೇಳೇ ಇಲ್ಲ ಅವ್ರನ್ನ ಅದೇ ಫೈಲ್ ಆಗೋದ್ರೆ ಅವತ್ತು ಒಂದು ಬರ್ರೆ ಎತ್ಕೊಂಡು ಬಾರಿಸ್ತಾರೆ ನಾವು ಎಷ್ಟೊಂದು ಕಷ್ಟ ಪಡ್ತಾ ಇದ್ವಿ ನಿಮ್ಗೆ ಅರ್ಥ ಆಗತ್ತ ಅಂತ ಕೇಳ್ತಾರೆ ನಿಜ ನೀವು ಕಷ್ಟ ಇಲ್ಲ ಅಂತ ಹೇಳ್ತಿಲ್ಲ ನಾನು ಆದ್ರೆ ಆ ಎಸ್ ಎಲ್ ಸಿ ಮಗ ಹೋಗಿದನ ಇಲ್ಲ ಎಕ್ಸಾಮ್ ತಿಳ್ಕೊಳದು ಯಾರ ಜವಾಬ್ದಾರಿ ನಮ್ ಕಾರ್ಮಿಕರದೇ ತಿಳ್ಕೊಳಲ್ಲ ಯಾಕಂದ್ರೆ ನಾವ್ ಅದೇ ವಿಷಯನ ಅವ್ರ ತಂದೆ ತಾಯಿ ನಾನ್ ಕೇಳಿದೆ ಇಲ್ಲ ನಾ ನಾವು ಬೆಳಗ್ಗೆ ಹೋಗ್ತೀವಿ ಸಂಜೆ ಬರ್ತೀವಿ ನಾವ್ ಎಲ್ ತಿಳ್ಕೊಳಕ್ಕಾಗುತ್ತೆ ನೀವು ಬೆಳಗ್ಗೆ ಹೋಗ್ತೀರ ಸಂಜೆ ಬರ್ತೀರ ನಿಜನೇ ಆದ್ರೆ ಸಂಜೆ ಬಂದಾಗ ಐದು ನಿಮಿಷ ಮಗುನ್ ಕೂತ್ಕೊಂಡು ಏನಪ್ಪಾ ಏನ್ ಮಾಡ್ದೆ ಇವತ್ತು ಕೇಳಿ ಆ ಮಗು ಏನ್ ಉತ್ತರ ಕೊಡತ್ತೆ ಭಯ ಇರುತ್ತೆ ನಾಳೆ ನಮ್ಮ ತಂದೆ ತಾಯಿ ಕೇಳ್ತಾರೆ ಅನ್ನೋದು ಕೇಳಲ್ಲ ನಮ್ಮದೇ ಒಂದು ಇದು ನಮ್ಮದೇ ಆ ಚೀಟಿ ಕಟ್ಟಬೇಕು ಅದು ಕಟ್ಟಬೇಕು ನಿಜ ನಮಗೂ ಎಪ್ಪತ್ತಕ್ಕೆ ಎಪ್ಪತ್ತಾರು ಸಮಸ್ಯೆಗಳು ಇದ್ದಾವೆ ಇಲ್ಲ ಅಂತ ನಾನು ಹೇಳ್ತಿಲ್ಲ ಆದ್ರೆ ಆ ಮಕ್ಕಳನ್ನ ನಾವು ಜಾಗೃತಿಯಿಂದ ಬೆಳೆಸಬೇಕಾಗಿರೋದು ಕರ್ತವ್ಯನೇ ಒಂದು ಭಾಗ ನಾವು ಅದನ್ನ ತಗೊಳ್ತಾ ಇಲ್ಲ ನಮ್ಮ ಕಾರ್ಮಿಕರ ಮಕ್ಕಳು ತುಂಬಾ ಹಿಂದು ಉಳಿತಾ ಇದ್ದಾರೆ ನಾವು ಮಾಡೋ ಹೇಳಿ ನಮ್ಮ ಕಾರ್ಮಿಕರ ಮಕ್ಕಳು ಸಹ ಮಾಡ್ತಾ ಇದ್ದಾರೆ ಸೆವೆಂಟಿ ಪರ್ಸೆಂಟ್ ಇವತ್ತು ಕೊಡ್ತೀನಿ ಉದಾಹರಣೆ ನಾನು ಸೆವೆಂಟಿ ಪರ್ಸೆಂಟ್ ಯಾಕಪ್ಪ ಅಂತ ಕೇಳಿದ್ರೆ ಗೊತ್ತಿಲ್ಲ ಯಾರಿಗೂ ನಮ್ಮ ಬಿ ಓ ಸಾಬ್ರ ಮೊನ್ನೆ ಹೋಗಿ ನಾನು ಮಾತಾಡ್ದೆ ನಮ್ಗೆ ತುಂಬಾ ಆಗಿ ಹೇಳಿದ್ರು ನಾನು ಬಂದಿರೋ ಅವಧಿಯಲ್ಲಿ ನಾನು ಇರೋವರೆಗೂ ಕಾರ್ಮಿಕರ ಮಕ್ಕಳಿಗೆ ಅನ್ಯಾಯ ಆಗ್ರಹ ನಾನು ನೋಡ್ಕೊಳ್ತೀನಿ ಹಾಗೂ ರೈತರ ಮಕ್ಕಳಿಗೂ ನೀವು ಕಾರ್ಮಿಕರ ಮಕ್ಕಳಿಗೆ ಮಾತ್ರ ಕೇಳ್ತಿದ್ದೀರಾ ರೈತರ ಮಕ್ಕಳಿಗೂ ಬಡ ಮಕ್ಕಳಿಗೂ ಕೂಡ ನಾನು ಅನ್ಯಾಯ ಆಗದಿರ ಕೇಳುವ ಮಾಡ್ಕೊ ಮಾಡೋ ಜವಾಬ್ದಾರಿ ಜವಾಬ್ದಾರಿರತ್ತೆ ಆ ಜವಾಬ್ದಾರಿ ನಾನು ತಗೊಳ್ತೀನಿ ಅವ್ರಿಗೆ ನಾನು ಬೆಂಬಲ ಕೊಡ್ತೀನಿ ಯಾವುದೇ ಮಕ್ಕಳಿಗೆ ತೊಂದರೆ ಆದ್ರೆ ನಾನು ಮಾಡ್ಕೊಡ್ತೀನಿ ನಾನು ಒಂದು ಎರಡು ಮಾತಲ್ಲಿ ನಾವು ಅವರು ಹೇಳ್ಕೊಟ್ರು ನನಗೆ ಹಾಗೂ ಮತ್ತೆ ಮಕ್ಕಳಿಗೆ ಎಲ್ಲಾದ್ರೂ ತೊಂದ್ರೆ ಆದ್ರೆ ನನ್ನ ಗಮನಕ್ಕೆ ತನ್ನಿ ನಾನು ಅದನ್ನ ಸಾಲು ಮಾಡ್ಕೊಡ್ತೀನಿ ಅಂತ ಅವರು ತುಂಬಾ ಅಚ್ಚುಕಟ್ಟಾಗಿ ಹೇಳ್ಕೊಟ್ರು ಯಾವ ತರ ನಾವು ನಡ್ಕೋಬೇಕು ಅನ್ನೋ ಉದಾ ಉದಾಹರಣೆಯಲ್ಲಿ ಕೂಡ ಹೇಳಿದ್ರು ತುಂಬಾ ಧನ್ಯವಾದಗಳು ಸರ್ ತಾವು ಮಾಹಿತಿ ಕೊಟ್ಟಂತಕ್ಕೆ ಹಾಗೇನೆ ನಮ್ಮ ಮಕ್ಕಳನ್ನ ಹೆಂಗ್ ಬೆಳೆಸ್ಕೊಬೇಕು ಅನ್ನೋದು ನಮ್ಮ ಸಾರಿ ಇವಾಗ ಕೇಳಿದ್ರು ಈ ಪ್ರೋಗ್ರಾಮ್ ಅಚ್ಚುಕಟ್ಟಾಗಿದೆ ಇದರಲ್ಲೇ ಕಾರ್ಡ್ ವಿತರಣೆ ಮಾಡೋದು ಸೌಲಭ್ಯಗಳು ಯಾವ ಯಾವ್ಯಾವ ತರದ್ದು ಮಾಡಿದರೆ ಚೆನ್ನಾಗಿರೋದು ತುಂಬಾ ಅಚ್ಚುಕಟ್ಟಾಗಿರ್ತಾ ಇತ್ತು ಅಂತ ಮಾಡಬೇಕಾಗಿತ್ತು ಆದ್ರೆ ಕೆಲವೊಂದು ಕಾರಣಾಂತರಗಳಿಂದ ನಮ್ಮ ಲೇಬರ್ ಇನ್ಸ್ಪೆಕ್ಟರ್ ಬರ್ಲಿಲ್ಲ ಅವ್ರು ಮಾಡ್ಬೋದಿತ್ತು ಈಗ್ಲೂ ನಮ್ಮ ತಾಲೂಕು ಬಂದಿರುವಂತ ಸ್ಟಾಕ್ ಇದಾವೆ ಆ ಸ್ಟಾಕ್ ಇನ್ನ ನಮ್ಗೆ ಕೊಟ್ಟಿಲ್ಲ ಕೊಟ್ಟಿದ್ರೆ ಮಾಡ್ತಿದ್ವಿ ಮತ್ತೆ ಕೆಲವೊಂದು ಸೌಲಭ್ಯತೆಗಳು ಸರ್ಕಾರದಿಂದ ಬರಂತ ಬಂದಿಲ್ಲ ನಮ್ಮ ನಮ್ಮ ಇದಕ್ಕೆ ಬಂದಿಲ್ಲ ಹತೋಟಿಗೆ ನಮ್ಮ ಹತೋಟಿಗೆ ಇನ್ನ ಬಂದಿಲ್ಲ ಆ ಕಚೇರಿಯಲ್ಲೇ ಇದ್ದಾವೆ ಕಾರ್ಮಿಕರ ಇಲಾಖೆ ಕಚೇರಿಯಲ್ಲೇ ಸ್ಟಾಕ್ ಇಟ್ಕೊಂಡಿದ್ದಾರೆ ಒಂದೂವರೆ ತಿಂಗಳಿಂದ ಹಾಗೇನೆ ಮತ್ತೆ ಸೌಲಭ್ಯತೆಗಳು ಮದುವೆಗಳನ್ನಾಗಿರ್ಬೋದು ಇಲ್ಲ ಪೆನ್ಷನ್ ಆಗಿರ್ಬೋದು ಇವು ಯಾವನ್ನೂ ಇನ್ನ ಬಿಡುಗಡೆ ಮಾಡಿಲ್ಲ ಸುಮಾರು ಮೂರು ತಿಂಗಳಿಂದ ಪೆಂಡಿಂಗ್ ಇಟ್ಟಿದ್ದಾರೆ ಸರ್ಕಾರ ನಾವೂನು ಅದ್ರ ಬಗ್ಗೆ ಹೋರಾಟಗಳು ಮಾಡ್ತಾ ಇದೀವಿ ಇದೇ ರೀತಿ ಈ ಸಭೆ ಇನ್ನೊಂದು ವಿಷಯ ಹೇಳ್ತೀನಿ ತಮ್ಮೆಲ್ಲರಿಗೂ ನಮ್ಮ ಪತ್ರಕರ್ತರಿಗೂ ಹಾಗೂ ಮೀಡಿಯಾ ಮಿತ್ರಗೂ ಹೇಳ್ತೀನಿ ಈ ತಿಂಗಳಲ್ಲಿ ಇಪ್ಪತ್ತನೇ ತಾರೀಕು ಇಡೀ ರಾಜ್ಯಾದ್ಯಂತ ಹೋರಾಟ ಅಂದ್ಕೊಳ್ತಾ ಇದೆ ಏನಪ್ಪಾ ಅಂದ್ರೆ ನಮ್ಮ ಹಕ್ಕುಗಳ ಬಗ್ಗೆ ನಾಲ್ಕು ಕಾಯ್ದೆಗಳನ್ನ ಸರ್ಕಾರ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಹಿಂಪಡಿಬೇಕು ಅನ್ನೋ ಉದ್ದೇಶ ನಮ್ಮದು ಆ ನಾಲ್ಕು ಕಾಯ್ದೆಗಳು ಹಿಂಪಡಿಬೇಕು ನಮ್ಗೆ ಅನ್ಯಾಯ ಮಾಡಬಾರ್ದು ಇವಾಗ ನಮ್ಮನ್ನ ಹಿಂದೆ ತುಳಿತಿದ್ದೀರ ಇನ್ನ ಹಿಂದೆ ತುಳಿಬೇಡಿ ನಮ್ಮ ನಿನ್ನೆ ತುತ್ತು ತುಳಿದು ನಮ್ಮ ಮಕ್ಕಳಿನ ಭವಿಷ್ಯತೆಗಳು ಹಾಳು ಮಾಡಬೇಡಿ ಅನ್ನೋ ಒಂದು ಉದಾಹರಣೆ ಕೊಟ್ಟು ನಾವು ಈಗ ಹೋರಾಟ ಕಿಡಿತಾ ಇದ್ದೀವಿ ಈ ಹೋರಾಟ ಯಶಸ್ವಿ ಮಾಡಬೇಕು ನಮ್ಮ ಎಲ್ಲಾ ಕಾರ್ಮಿಕ ವರ್ಗದವರು ಇವತ್ತು ಏನು ಬಂದಿದ್ರೆ ಇಷ್ಟರಷ್ಟು ನಾಲ್ಕು ಅಷ್ಟು ನಾಲ್ಕು ಪ್ಲಸ್ ಇಪ್ಪತ್ತನೇ ತಾರೀಕು ಬಂದು ದಯವಿಟ್ಟು ಎಲ್ಲಾ ಕಾರ್ಮಿಕರಿಗೂ ನಿಮ್ಮ ಹಳ್ಳಿಗಳಲ್ಲೂ ಹೇಳಿ ಅವ್ರಿಗೆ ಪ್ರೋತ್ಸಾಹ ಕೊಟ್ಟು ಕರ್ಕೊಂಡು ಬರ್ಬೇಕು ಅವ್ರನ್ನ ಇಪ್ಪತ್ತನೇ ತಾರೀಕು ಅಂತ ಹೇಳ್ಬಿಟ್ಟು ಮನವೇರಿಕೆ ಮಾಡ್ಕತ್ತ